ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವೈಷ್ಣವಿ. ನಾನು AgriAppನಲ್ಲಿ ಬೆಳೆ ಸಲಹೆಗಾರ್ತಿಯಾಗಿ ಕೆಲಸ ಮಾಡುತ್ತಿದ್ದೇನೆ. ನೀವು ನಿಮ್ಮ ಶುಂಠಿ ಗಿಡದ ಕೆಳಗಿನ ಎಲೆಗಳ ತುದಿಯಲ್ಲಿ ಹಳದಿ ಬಣ್ಣವನ್ನು ಗಮನಿಸುತ್ತಿದ್ದೀರಾ? ಹಾಗಾದರೆ ಇದು ಗಡ್ಡೆ ಕೊಳೆ ರೋಗದ ಲಕ್ಷಣವಾಗಿರಬಹುದು. ಗಡ್ಡೆ ಕೊಳೆ ರೋಗವು ಎಲೆಯ ತುದಿ ಭಾಗದಿಂದ ಪ್ರಾರಂಭವಾಗುತ್ತದೆ ಮತ್ತು ಇದು ಎಲೆಯ ಅಂಚಿನವರೆಗೆ ಹರಡುತ್ತದೆ. ಅದಲ್ಲದೆ ಇದು ಗಿಡದ ಬುಡಭಾಗದಿಂದ ಪ್ರಾರಂಭವಾಗುತ್ತದೆ ಮತ್ತು ಇದು ಗಿಡದ ಮೇಲಕ್ಕೆ ಮತ್ತು ಕೆಳಕ್ಕೆ ಹರಡುತ್ತದೆ. ಗಿಡದ ಬುಡಭಾಗವು ತೇವಾಂಶಯುಕ್ತ ಕಂದು ಬಣ್ಣದಾಗಿರುತ್ತದೆ. ಆಮೇಲೆ ಇದು ಮೃದುವಾಗಿ ಕೊಳೆಯುತ್ತದೆ. ಅಂತಿಮವಾಗಿ ಸೋಂಕು ಬೇರುಗಳಿಗೆ ತಲುಪುತ್ತದೆ. ಆರಂಭಿಕ ಹಂತದಲ್ಲಿ ಎಲೆಯ ಮಧ್ಯಭಾಗವು ಹಸಿರು ಬಣ್ಣದಾಗಿರುತ್ತದೆ ಮತ್ತು ಎಲೆಗಳ ಅಂಚು ಹಳದಿ ಬಣ್ಣಕ್ಕೆ ತಿರುಗುತ್ತದೆ. ಈ ಹಳದಿ ಬಣ್ಣ ಕೆಳಗಿನ ಎಲೆಯಿಂದ ಮೇಲಿನ ಎಲೆವರೆಗೂ ಹರಡುತ್ತದೆ ಮತ್ತು ಕಾಂಡದ ಇಳಿಬೀಳುವಿಕೆ ಮತ್ತು ಒಣಗುವಿಕೆಗೆ ಕಾರಣವಾಗುತ್ತದೆ. ನೀವು ಈ ಆರಂಭಿಕ ಹಂತದ ಚಿಹ್ನೆಗಳನ್ನು ಗುರುತಿಸುವ ಮೂಲಕ ನಿಮ್ಮ ಶುಂಠಿ ಗಿಡವನ್ನು ಉಳಿಸಲು ಕ್ರಮವನ್ನು ತೆಗೆದುಕೊಳ್ಳಲೇಬೇಕು. ನಾಟಿಗಾಗಿ ರೋಗರಹಿತ ಆರೋಗ್ಯಕರ ಗಡ್ಡೆಗಳನ್ನು ಬಳಸುವುದು ಉತ್ತಮ. ಗಡ್ಡೆ ಕೊಳೆ ರೋಗದ ತೀವ್ರತೆ ಇರುವ ಪ್ರದೇಶದಲ್ಲಿ ಮಾರ್ಚ್ ತಿಂಗಳಿನಲ್ಲೇ ನಾಟಿ ಮಾಡುವುದು ಉತ್ತಮ. ಚೆನ್ನಾಗಿ ನೀರು ಬಸಿದು ಹೋಗುವ ಮಣ್ಣನ್ನು ಆಯ್ಕೆ ಮಾಡಿ. ಮೂವತ್ತು ನಿಮಿಷಗಳ ಕಾಲ ಮ್ಯಾಂಕೋಸೆಬ್ ಬಳಸಿ ತಯಾರಿಸಿದ ದ್ರಾವಣದಲ್ಲಿ ಗಡ್ಡೆಗಳನ್ನು ನೆನೆಸಿಡಿ ಮತ್ತು ಸಂಗ್ರಹಿಸುವ ಮೊದಲು ಇದನ್ನು ಬಿಸಿಲಿನಲ್ಲಿ ಒಣಗಲು ಬಿಡಿ. ನಂತರ ನಾಟಿ ಮಾಡುವ ಸಮಯದಲ್ಲಿ ಮೂವತ್ತು ನಿಮಿಷಗಳ ಕಾಲ ಮೆಟಲಾಕ್ಸಿಲ್ ಬಳಸಿ ತಯಾರಿಸಿದ ದ್ರಾವಣದಲ್ಲಿ ಈ ಸಂಸ್ಕರಿಸಿದ ಗಡ್ಡೆಗಳನ್ನು ನೆನೆಸಬೇಕು. ಆಮೇಲೆ ಹೊಲದಲ್ಲಿ ನೆಡಬೇಕು. ನಾಟಿ ಮಾಡುವಾಗ ಬೇವಿನ ಹಿಂಡಿ ಜೊತೆಗೆ ಟ್ರೈಕೋಡರ್ಮವನ್ನು ಭೂಮಿಗೆ ಬೆರೆಸಬೇಕು. ಇದನ್ನು ಮಾಡುವುದರಿಂದ ನೀವು ನಿಮ್ಮ ಶುಂಠಿ ಗಿಡವನ್ನು ಗಡ್ಡೆ ಕೊಳೆ ರೋಗದಿಂದ ಉಳಿಸಿಕೊಳ್ಳಬಹುದು. ನೀವು ನಿಮ್ಮ ಬೆಳೆಗೆ ಇವೆಲ್ಲ ಶಿಲೀಂಧ್ರನಾಶಕವನ್ನು ಬಳಸಬೇಕೇ? ಇಂದೇ AgriApp ಅನ್ನು Download ಮಾಡಿ ಈ ಎಲ್ಲ ಶಿಲೀಂಧ್ರನಾಶಕವನ್ನು ಆರ್ಡರ್ ಮಾಡಿಕೊಳ್ಳಿ.